ಮೊದಲೆಲ್ಲ ನಮ್ಮ ಜಿಲ್ಲೆಯ ಕರಾವಳಿ ಹಾಗೂ ಮಲೆನಾಡು ಭಾಗದ ಕೃಷಿ ಜಮೀನುಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತೀರಾ ಕಡಿಮೆ ಪ್ರಮಾಣದಲ್ಲಿ ಇತ್ತು. ಆದರೆ ಅವು ಇತ್ತೀಚಿನ ದಿನಗಳಲ್ಲಿ ರೈತರು ಕಂಗೆಡುವಷ್ಟರ ಮಟ್ಟಿಗೆ ಬೆಳೆಗಳಿಗೆ ಹಾನಿ ಮಾಡತೊಡಗಿದೆ. ಇದರ ಪರಿಣಾಮ ಇಂದು ನಮ್ಮ ಹಳ್ಳಿಗಳಲ್ಲಿ ರೈತರು ಈ ಮೊದಲು ಬೆಳೆಯುತ್ತಿದ್ದ ಕೆಲವು ಆಹಾರದ ಬೆಳೆಗಳನ್ನು ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ. ಅತಿವೃಷ್ಟಿ, ಅನಾವೃಷ್ಟಿಗಳಂತಹ ನೈಸರ್ಗಿಕ ಅಡೆತಡೆಗಳು ಒಂದೆಡೆಯಾದರೆ, ತೋಟ ಗದ್ದೆಗಳಿಗೆ ವನ್ಯಪ್ರಾಣಿಗಳ ಬಾಧೆ ಇನ್ನೊಂದೆಡೆ. ನಾವು ಚಿಕ್ಕವರಿರುವಾಗ ನಮ್ಮ ಸುತ್ತಮುತ್ತಲಿನ ತೋಟಗಳಲ್ಲಿ ಬಾಳೆಗೊನೆಗಳ ರಕ್ಷಣೆಗೆ ಚೀಲ ಹಾಕುವ ಅವಶ್ಯಕತೆ ಇರಲಿಲ್ಲ. ಏಕೆಂದರೆ ಅಂದು ಮಂಗಗಳು ರೈತರ ತೋಟಕ್ಕೆ ಬಂದು ಬಾಳೆಗೊನೆಯನ್ನು ತಿನ್ನುತ್ತಿರಲಿಲ್ಲ. ಆದರೆ ಇಂದು ಕೆಲವು ಊರುಗಳಲ್ಲಿ ಬಾಳೆಗೊನೆ ಪಕ್ಕಕ್ಕಿರಲಿ, ಊಟ ಬಡಿಸುವ ಬಾಳೆ ಎಲೆ, ತೆಂಗಿನಕಾಯಿ ಸಿಗುವುದು ದುರ್ಲಭ ಎನ್ನುವಂತಾಗಿದೆ. ತಂಡೋಪತಂಡವಾಗಿ ತೋಟಕ್ಕೆ ನುಗ್ಗುವ ಕಾಡು ಹಂದಿಗಳು ಬಾಳೆ ಗಿಡಗಳನ್ನು ನಾಶಪಡಿಸಿ ಹೋಗುತ್ತಿವೆ. ಇವುಗಳ ಉಪಟಳದಿಂದ ಅಡಿಕೆ ಗಿಡಗಳನ್ನು ರಕ್ಷಿಸಿಕೊಳ್ಳುವುದು ತೋಟಗಾರರಿಗೆ ತಲೆನೋವಿನ ಸಂಗತಿಯಾಗಿದೆ. ಭತ್ತದ ಗದ್ದೆಗಳಂತೂ ಕಣ್ಣಿಗೆ ಎಣ್ಣೆ ಬಿಟ್ಟು ಹಗಲು ರಾತ್ರಿ ಜೋಪಾನ ಮಾಡಿಕೊಳ್ಳಬೇಕಿದೆ. ಈ ಕಾರಣದಿಂದ ನಮ್ಮ ಭಾಗದಲ್ಲಿ ಅದೆಷ್ಟೋ ರೈತರು ಇಂದು ಕಬ್ಬು ಸಹಿತ ಹಲವು ಬೆಳೆಗಳನ್ನು ಬೆಳೆಯುವುದನ್ನೇ ನಿಲ್ಲಿಸಿದ್ದಾರೆ. ಬಂಡವಾಳ ಸುರಿದು ಕಷ್ಟಪಟ್ಟು ಬೆಳೆಸಿದ ಬೆಳೆ ಕಟಾವಿನ ಮುಂಚೆಯೇ ಕೈತಪ್ಪಿ ಹೋದರೆ ಆಗುವ ಸಂಕಟ ಅನುಭವಿಸಿದವರಿಗೆ ಗೊತ್ತು. ಇದಕ್ಕೆಲ್ಲ ಕಾರಣ ಏನು ಎಂದು ಬಹಳ ಮಂದಿ ಯೋಚನೆ ಮಾಡಿರಲಿಕ್ಕಿಲ್ಲ. ಹಾಗಾದರೆ ಬೆಳೆಗಳು ಹಾನಿಗೊಳಗಾಗುತ್ತಿರುವುದಕ್ಕೆ ಕಾಡು ಪ್ರಾಣಿಗಳನ್ನಷ್ಟೇ ದೂಷಿಸುವುದು ಸರಿಯೇ? ಖಂಡಿತ ಸರಿಯಲ್ಲ. ಇದಕ್ಕೆಲ್ಲ ಮನುಷ್ಯನ ದುರಾಸೆ ಹಾಗೂ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣ ಎನ್ನುವ ಕಟು ಸತ್ಯವನ್ನು ಒಪ್ಪಿಕೊಳ್ಳಲೇಬೇಕು. ಜೀವಸಂಕುಲದಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ ಮಾನವ. ಆದರೆ ಎಲ್ಲವನ್ನ ಲಾಭದ ಮಾನದಂಡದಿಂದ ಅಳೆಯುವ ಸ್ವಭಾವದ ಸ್ವಾರ್ಥಜೀವಿ ಮಾನವ ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಳ್ಳುತ್ತಾ ಪ್ರಕೃತಿಯ ಮೇಲೆ ನಡೆಸುತ್ತಿರುವ ಅತ್ಯಾಚಾರದಿಂದ ವನ್ಯಜೀವಿಗಳಿಗೆ ವಾಸಯೋಗ್ಯ ಸ್ಥಳ, ತಿನ್ನಲು ಆಹಾರ, ಕುಡಿಯಲು ನೀರು ಕೂಡ ಸಿಗದಂತೆ ಮಾಡಿ ಅವುಗಳ ಮೇಲೆ ನಡೆಸುತ್ತಿರುವ ದೌರ್ಜನ್ಯದ ಪ್ರತಿಫಲವನ್ನು ಇಂದು ಅನುಭವಿಸುತ್ತಿದ್ದಾನೆ. ಸ್ವಾಭಾವಿಕವಾಗಿ ವನ್ಯಪ್ರಾಣಿಗಳು ಜನವಸತಿ ಪ್ರದೇಶದಿಂದ ದೂರವಿರಲು ಇಷ್ಟಪಡುತ್ತವೆ. ಅವುಗಳ ಜಾಗವನ್ನು ನಾವು ಆಕ್ರಮಿಸಿಕೊಂಡು ಅವುಗಳು ನಮ್ಮ ಗಡಿಯೊಳಗೆ ಬರಬಾರದು ಎಂದರೆ ಅವುಗಳಿಗೆ ಅರ್ಥವಾದೀತೆ? ಅಲ್ಲದೆ ಮನುಷ್ಯ ವನ್ಯಜೀವಿಗಳ ಆಹಾರ ಸರಪಳಿಗೆ ಕತ್ತರಿ ಹಾಕಿರುವುದರಿಂದ ಅವು ಇಂದು ಆಹಾರಕ್ಕಾಗಿ ಬೆಳೆಗಳನ್ನು ಹಾನಿ ಮಾಡತೊಡಗಿವೆ. ಇನ್ನು ಅರಣ್ಯ ಸಂರಕ್ಷಣೆಯ ಜವಾಬ್ದಾರಿಯನ್ನು ನಿರ್ವಹಿಸುವ ಅರಣ್ಯ ಇಲಾಖೆ ಈ ಕೆಲಸವನ್ನು ಮಾಡುತ್ತಿಲ್ಲವೇ? ಖಂಡಿತ ಮಾಡುತ್ತಿದೆ. ಅವರು ಪ್ರತಿ ವರ್ಷ ಲಕ್ಷಾಂತರ ಗಿಡಗಳನ್ನು ನೆಡುವುದನ್ನು ನಾವು ಕಾಣುತ್ತೇವೆ. ಆದರೆ ಯಾವ ಗಿಡಗಳನ್ನು ಎಲ್ಲಿ ನೆಡಬೇಕು ಎನ್ನುವ ಪರಿಜ್ಞಾನ ಅವರಲ್ಲಿ ಇಂದಿಗೂ ಬಂದಂತಿಲ್ಲ. ಸಾಲದೂಪ, ಹಿಪ್ಪಲಿ, ಮತ್ತಿ, ಹೊನಲಗು, ಹೊಳೆದಾಸವಾಳ, ಭರಣಿಗೆ ಮುಂತಾದ ಸೊಪ್ಪಿನ ಗಿಡಗಳು ಕಾಡಿನಲ್ಲಿ ನೈಸರ್ಗಿಕವಾಗಿಯೇ ಬೆಳೆಯುತ್ತವೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದೇ ಗಿಡಗಳನ್ನು ಈಗಾಗಲೇ ಇರುವ ಕಾಡಿನೊಳಗೆ ಹೋಗಿ ನೆಡುವ ಅಗತ್ಯವಾದರೂ ಏನು? ಅದು ಅಲ್ಲದೆ ಇವತ್ತು ಹಳ್ಳಿಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿಗೆ ಮುಖ್ಯ ಕಾರಣ ಅಕೇಶಿಯಾ ತೋಪು. ಇಂದು ಅಕೇಶಿಯಾದಿಂದ ಯಾವ ಕಾಡು ಪ್ರಾಣಿಗಳಿಗೂ ಆಹಾರವಿಲ್ಲದೆ ಅತಿ ಸುಲಭದಲ್ಲಿ ಇಳುವರಿ ಪಡೆಯುವ ಸರ್ಕಾರದ ಮಾರಕ ನಡೆಯಿಂದ ರೈತರು ಪರಿತಪಿಸುವಂತಾಗಿದೆ. ಅದರ ಬದಲು ಮಾವು, ಹಲಸು, ನೇರಳೆ, ಹೆಬ್ಬಲಸು, ಮುರುಗಲು, ಪನ್ನೇರಲು, ಮುಳ್ಳು ಸಂಪಿಗೆ, ಉಪ್ಪಂಗಿ, ಎರಜಲು ಇಂಥ ಹಣ್ಣಿನ ಗಿಡಗಳನ್ನು ನೆಟ್ಟು ಬೆಳೆಸಿದರೆ ಭವಿಷ್ಯದಲ್ಲಿ ಕಾಡು ಪ್ರಾಣಿಗಳಿಗೆ ಆಹಾರ ಸಿಕ್ಕಂತಾಗುವುದಿಲ್ಲವೇ? ಇದರಿಂದ ಅವು ರೈತರ ತೋಟಗದ್ದೆಗಳಿಗೆ ದಾಳಿ ಮಾಡುವ ಪ್ರಮಾಣ ಕಡಿಮೆ ಆಗಬಹುದಲ್ಲವೇ? ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಯಾಕೆ ಜಾಗೃತಿ ವಹಿಸುತ್ತಿಲ್ಲ? ಕಾಡಿನಲ್ಲಿಯೇ ವನ್ಯಜೀವಿಗಳಿಗೆ ಅಗತ್ಯವಿರುವ ಅನುಕೂಲಕರ ಪರಿಸರ ನಿರ್ಮಾಣವಾದರೆ ಅವು ಕಾಡನ್ನು ಬಿಟ್ಟು ನಾಡಿಗೆ ಬರುವ ಅನಿವಾರ್ಯತೆ ಎದುರಾಗುವುದೇ ಇಲ್ಲ. ವಿಶೇಷ ವರದಿ ಸುಬ್ರಾಯ್ ಹೆಗಡೆ, ಬ್ರಹ್ಮೂರ್.